ಹಾಯ್ ನನ್ನ ಮುದ್ದು ಕುಟುಂಬದವರ, welcome back my YouTube channel. ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಿರೋ ಸಿಕ್ಕಾಪಟ್ಟೆ ಬಿಸಿಲಲ್ಲಿ ಔಟ್ ಸೈಡ್ ಹೋಗೋದೇ ಕಷ್ಟ. ಎಷ್ಟು ಸನ್ಸ್ಕ್ರೀನ್ ಲೋಷನ್ ಹಾಕೊಂಡ್ರು ಒಂದು ಟ್ಯಾನಿಂಗ್ ಇದ್ದೇ ಇರುತ್ತೆ ಗುರು. ಮುಖನೇ ಒಂದು ಕಲರ್ ಇದ್ರೆ ಕೈಯೇ ಒಂದು ಕಲರು, ಕಾಲೇ ಒಂದು ಕಲರು, ನೆಕ್ಕೆ ಒಂದು ಕಲರ್ ಆಗೋಗ್ಬಿಟ್ಟಿರುತ್ತೆ. ಯಾವ್ದಪ್ಪ ಈ ಬಾಧೆನ ತಡ್ಕೊಳಕ್ಕಾಗಲ್ಲ ಗುರು. ಏನಾರ ಒಂದು ಮೆಕ್ಯಾನಿಕ್ ಮಾಡಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಹೋಮ್ ರೆಮಿಡಿನೇ ಮಾಡ್ತಾ ಇದ್ದೀನಿ. ಸೊ ಈ ಹೋಮ್ ರೆಮಿಡಿ ಮಾಡೋಕ್ಕೆ ಬೇಕಾಗಿರೋದು 1 ಕಪ್ ಕಾಫಿ ಪೌಡರ್, ಹಾಗೆ 1 ಸ್ಪೂನು ಶುಗರು, 1 ಟೀ ಸ್ಪೂನ್ ಹನಿನ ಆ್ಯಡ್ ಮಾಡಬೇಕಾಗುತ್ತೆ. ಆಮೇಲೆ ಈನೋ ಪೌಡರ್, ಗ್ಯಾಸ್ಟ್ರಿಕ್ ಅದು ಕುಡ್ದೇ ಕುಡ್ತಿಲ್ಲ, ಆ ಈನೋ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಟ್ ಇವಾಗಲೇ ಲೆಮನ್ ಎಲ್ಲ ಹಾಕೋಕ್ಕೆ ಹೋಗಬೇಡಿ, ಈಗಲೇ ಮಾಡಿ ಇಟ್ಕೊಳ್ಳಿ ಸಾಕು ಇಷ್ಟೇ. ಇವಾಗ ನಾನು ಸೆಟಫಿಲ್ ಕ್ಲೆನ್ಸರಲ್ಲಿ ಫೇಸ್ ವಾಶು ಮತ್ತು hand wash, neck and leg ನೀಟಾಗಿ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ಇವಾಗ ಎಲ್ಲ ಫೇಸ್ ಎಲ್ಲ ವಾಶ್ ಮಾಡ್ಕೊಂಡಾದ್ಮೇಲೆ ಕಾಟನ್ ಬಟ್ಟೆಯಿಂದನೇ ನಮ್ಮ ಸ್ಕಿನ್ ಒರೆಸ್ಕೋಬೇಕಾಗುತ್ತೆ. ನೀವೇ ನೋಡ್ತಾ ಇರ್ಬೋದು ನನ್ನ ಫೇಸ್ ಯಾವ ಕಲರ್ ಇದೆ ಆ್ಯಂಡ್ ಹ್ಯಾಂಡ್ ಯಾವ ಕಲರ್ ಇದೆ ಅಂತ. ತುಂಬ ಜನ ಕಾಮೆಂಟ್ ಕೂಡ ಹಾಕಿದೆ, ನಿಮ್ಮ ಸ್ವಲ್ಪ ಲಾಟ್ ಆಫ್ ಡಿಫ್ರೆನ್ಸ್ ಕಾಣಿಸ್ತಿದೆ ಅಂತ. ಹೌದು, ನನಗೇನೆ ಡಿಫ್ರೆನ್ಸ್ ಕಾಣಿಸ್ತಿದೆ, ನಿಮ್ಗಂತ ಅಷ್ಟೇ ಅಲ್ಲ. ಸೊ ಇದಕ್ಕೋಸ್ಕರ ನಾನು ಈ ಹೋಮ್ ರೆಮಿಡಿನ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾವುದೇ ಸಲೂನ್ಗೆ ಹೋಗಿಲ್ಲ ನಾನು. ಅಲ್ಲಿ ಹೋದರೆ ಹಾಕ್ತಾರೆ ಚೆನ್ನಾಗಿ ಬ್ಲೇಡು, 8,000ದಿಂದ 10,000 ಹಾಕ್ತಾರೆ. ಸೊ ಮನೇಲೇ ಆರಾಮಾಗಿ ಮಾಡ್ಕೋಬೋದು, 20 ರೂಪಾಯಿಂದನೇ ಎಲ್ಲ ಖರ್ಚು ಉಳಿಸ್ಕೋಬೋದಲ್ವಾ. ನಾವು ಕಲಸಿಟ್ಕೊಂಡಿದ್ವಿ ಅಲ್ಲ, ಅದಕ್ಕೆ ನಾವು ಇವಾಗ ಲೆಮನ್ ಆ್ಯಡ್ ಮಾಡಬೇಕು. ಮುಂಚೆನೇ ಆ್ಯಡ್ ಮಾಡಿಬಿಟ್ರೆ ಎಲ್ಲ ಆವಾಗಲೇ ಏನದು ಸೋಡಾ ಪುಡಿ ಇರುತ್ತಲ್ಲ, ಅದರೊಳಗೆ ಈನೋ ಕಂಟೆಂಟಲ್ಲಿ ಎಲ್ಲ ಬುರುಗೆಲ್ಲ ಬಂದು ಅಲ್ಲ ಆವಾಗಲೇ ಎಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ. ನಾವು ಇನ್ನೂ ಹಚ್ಕೋತೀವಿ ಅಂದಾಗ ನಾವು ಇದನ್ನು ಲೆಮನ್ ಕಟ್ ಮಾಡಿ ಹಾಕ್ಕೊಂಡು ಹಚ್ಕೊಂಡ್ರೆ ತುಂಬಾ ಈಸಿ ಮೆಥಡ್ ಆ್ಯಂಡ್ ತುಂಬಾ ನಮ್ಮ ಸ್ಕಿನ್ನಲ್ಲಿ ಎಲ್ಲ ಬ್ಲ್ಯಾಕ್ ಇರೋ ಅದನ್ನು ಟ್ಯಾನಿಂಗ್ ಎಲ್ಲ ರಿಮೂವ್ ಮಾಡುತ್ತೆ. ನೋಡ್ತಾ ಇರ್ಬೋದು, ಸಿಟ್ರಿಕ್ ಆಮ್ಲ ಇರುತ್ತೆ ನಿಂಬೆಹಣ್ಣಲ್ಲಿ, ಅದು ಎಲ್ಲದನ್ನು ತೆಗೆಯುತ್ತೆ ಬ್ಲ್ಯಾಕ್ ಇರೋದನ್ನು. ಸೆಲೂನಲ್ಲಿ ಇದೇ ಗುರು ಮಾಡೋದು, ಆದರೆ ಹಾಕ್ತಾರೆ ಚೆನ್ನಾಗಿ ಬ್ಲೇಡ್ ನಮಗೆ. ಸಾಕಪ್ಪ, ಮನೇಲಿ ಈಸಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಪ್ರಿಪೇರ್ ಮಾಡಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ನಾವು ಇನ್ನೊಂದು ಏನು ಹಾಕೋಬೋದು, ಟೂ ಪೇಸ್ಟ್ ಹಾಕೋಬೋದು. ಬಟ್ ನಾನು ಟೂ ಪೇಸ್ಟ್ ಹಾಕೊಂಡಿಲ್ಲ, ಏನಕ್ಕೆ ನನ್ನ ಸ್ಕಿನ್ ಇನ್ನೂ ಬರ್ನಿಂಗ್ ಆಗೋಗ್ಬಿಡುತ್ತೆ, ಅದು ಎಲ್ಲ ಕಂಟೆಂಟು ಇರೋದ್ರಿಂದ ಸ್ಕಿನ್ ಬರ್ನಿಂಗ್ ಆಗೋಗ್ಬಿಡುತ್ತೆ ಅಂತೇಳಿ ನಾನು ಟೂ ಪೇಸ್ಟ್ ಹಾಕ್ಕೊಂಡಿಲ್ಲ. ನಿಮಗೆ ಆ್ಯಡ್ ಬೇಕಂದರೆ ಹಾಕ್ಕೊಳ್ಳಿ, ನಾನು ಸ್ಕಿಪ್ ಮಾಡಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಮಟ್ಟಿಗೆ ಮಿಕ್ಸ್ ಮಾಡಬೇಕಂದ್ರೆ ಅದು ಒಳ್ಳೆ ಕ್ರೀಮ್ ಆ ಥರ ಆಗುತ್ತೆ, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ ಒಂಥರ. ಅದರೊಳಗಡೆ ಇನ್ನೂ ಶುಗರ್ ಹಾಗೆ ಇದೆ, ಬಟ್ ಇನ್ನು ಕರಗಿದ್ರೂ ಒಳ್ಳೇದೇ. ಬಟ್ ನಾನು ಕರಗಿಸಿಲ್ಲ, ಏನಕ್ಕೆಂದರೆ ಈ ಸ್ಕ್ರಬ್ಬಿಂಗಿಗೆ ಯೂಸ್ ಆಗುತ್ತೆ ಅಂತೇಳಿ ಕರಗಿಸಿಲ್ಲ. ಇವಾಗ ಸ್ವಲ್ಪ ಆಲ್ಮಂಡಲ್ಲಿ ಹಾಕಿದ್ದೀನಿ ಅದಕ್ಕೆ.
ಚೆನ್ನಾಗಿರುತ್ತೆ ಸ್ಮೂತಿಂಗ್ ಆಗಿ. ಯಾಕಂದರೆ ಎಲ್ಲದದ್ದು ಅದರಲ್ಲಿರೋದು ಡ್ರೈನೆಸ್ ಆಗಿರೋದ್ರಿಂದ ಸ್ವಲ್ಪ ಸ್ಮೂತಿ ಕೊಡೋಕ್ಕೆ ನಾನು ಆಲ್ಮಂಡ್ ಆಯಿಲ್ ಹಾಕಿದ್ದೀನಿ. ನಿಮಗೆ ನೋಡ್ಕೊಳ್ಳಿ, ನಿಮ್ಗೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಅದನ್ನು ಕೂಡ ಸ್ಕಿಪ್ ಮಾಡ್ಬೋದು. ಕೊಬ್ಬರಿ ಎಣ್ಣೆ ಕೂಡ ಆ್ಯಡ್ ಮಾಡ್ಕೋಬೋದು. ನನ್ನ ಕಾಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೆ. ನೀಟಾಗಿ ಆ ಪಾದದಿಂದ ಹಿಡಿದು ನೀವು ಇದನ್ನು ಬರೀ ಕೈ ಕಾಲು ನೆಕ್ಕಿಗೆ ಅಷ್ಟೇ ಅಲ್ಲದೆ ಬಾಡಿ ಪೂರ್ತಿ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡಿದ್ರೂ ಗುಡ್ ಅಂತಲೇ ಹೇಳ್ಬೋದು. I feel ನಾನು ಕೂಡ ಹಂಗೇನೆ ಮಾಡಿರೋದು. ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ. ಇದನ್ನು ವೀಕ್ಲಿ ಒನ್ ಟೈಮ್ ಮಾಡಿದ್ರೂ ಸಾಕು, ನಿಮ್ಮ ಟ್ಯಾನಿಂಗ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ರಿಮೂವ್ ಆಗೇ ಆಗುತ್ತೆ. ಇದಕ್ಕೆ ನಾನು ಗ್ಯಾರಂಟಿ. ನೀವೇ ನೋಡಿ ಲಾಸ್ಟಲ್ಲಿ ಯಾವ ಥರ ಇದ್ದಿದ್ವು ಆ್ಯಂಡ್ ಯಾವ ಥರ ಆಗಿ ಟರ್ನಪ್ ಆಗಿದೆ ಅಂತ. ತುಂಬ ಅಂದರೆ ತುಂಬಾ ಗುಡ್ ರಿಸಲ್ಟ್ ಕೊಟ್ಟಿದೆ ನನಗೆ. ನೀವು ಕೂಡ ಟ್ರೈ ಮಾಡಿ ಮನೇಲಿ. ಬರೀ 20 ರುಪೀಸಲ್ಲೇ ಆಗೋಗ್ಬಿಡುತ್ತೆ ಎಲ್ಲ. ಸುಮ್ಮನೆ ಸೆಲೂನ್ಗೆ ಹೋಗಿ 20,000 ಗಟ್ಟಲೆ ಯಾಕೆ ಗುರು ಹಾಕೋದು? ನಾವೇನು ಅಷ್ಟೊಂದು ಓವರ್ ಆಗಿರೋ ಶ್ರೀಮಂತರಲ್ವಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. 20 ರೂಪಾಯಿದಲ್ಲೇ ಎಲ್ಲ ಆಗುತ್ತಂದ್ರೆ ಆಗಲಿ ಅಲ್ವಾ? ನೋಡಿ, ನನ್ನ ಕೈ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಫುಲ್ ಔಟ್ ಆಫ್ ಕೈಗೆ, ನೆಕ್ ಎಲ್ಲ ಕೂಡ ಅಪ್ಲೈ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅದರಲ್ಲಿ ಶುಗರ್ ಆ್ಯಡ್ ಆಗಿರೋದ್ರಿಂದ ಜೆಂಟಲ್ ಆಗಿ ಸ್ವಲ್ಪ ಮಸಾಜ್ ಮಾಡ್ಕೋಬೇಕು. ಎಲ್ಲ ಕಡೆನೂ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಹಾಗೆ ಒಂದು 20 ಮಿನಿಟ್ಸ್ ಬಿಡಬೇಕು. ಅದು ಯಾವ ಥರ ಅಂದರೆ ಫುಲ್ಲು ಡ್ರೈನೆಸ್ ಆಗಬೇಕು, ಆ ಥರ ಬಿಡಬೇಕು. ಅದಾದಮೇಲೆ ನಾವು ಲೆಮನ್ ಇತ್ತೆಲ್ಲ ಕಟ್ ಮಾಡಿ ಹಿಂಡ್ಕೊಂಡಿರೋದು, ಅದು ಇದರಿಂದ ಚೆನ್ನಾಗಿ ಹ್ಯಾಂಡ್ ಎಲ್ಲದನ್ನು ತಿಕ್ಕೋಬೇಕು, ಚೆನ್ನಾಗಿ ಮಸಾಜ್ ಕೊಟ್ಕೋಬೇಕು. ನೀವೇ ನೋಡ್ತಾ ಇದ್ದೀರ ಡಿಫ್ರೆನ್ಸ್ ಯಾವ ಥರ ಇದೆ ಫೇಸ್ಗೂ ಮತ್ತು ನನ್ನ ಹ್ಯಾಂಡ್ಗೂ ಅಂತ. ನೆಕ್ಕಿಗೆ ಮತ್ತು ಬಾಡಿಗೂ ಕೂಡ ಇದನ್ನು ಅಪ್ಲೈ ಮಾಡಿದ್ರೆ ಗುಡ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಬಟ್ ನಾವೇ ಕೂಡ ಅಪ್ಲೈ ಮಾಡ್ಕೊಳಂಗಿಲ್ಲ, ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಇನ್ನೊಬ್ರು ಹೆಲ್ಪ್ ತೊಗೊಂಡ್ರೆ ನೆಕ್ಕಿಗೆ ಮಾಡ್ಕೋಬೇಕಾದ್ರೆ ಸೂಪರಾಗಿರುತ್ತೆ. ಆ್ಯಂಡ್ ಸ್ವಲ್ಪ ನೆಕ್ಕಿಗೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ಟೂತ್ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ಇನ್ನು ನೋಡ್ತಾ ಇರ್ಬೋದು ಲಾಟ್ ಆಫ್ ಡಿಫ್ರೆಂಟ್ ಹೇಗಿದೆ ಅಂತ ನೀವೇನೆ. ಹಾಗೆ ನಾನು ಹ್ಯಾಂಡ್ ವಾಶ್ ಎಲ್ಲ ಮಾಡ್ಕೊಂಬಂದು ಸ್ವಲ್ಪ ನೇಲ್ ರಿಮೂವರ್ಸ್ ಎಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ, ನೇಲ್ ಪಾಲಿಶ್ ಎಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಚೆನ್ನಾಗಿ ಕಾಣಬೇಕಲ್ಲ ನೇಲ್ ಪಾಲಿಶ್ ಹಚ್ಚಿದ್ರೆ ನನ್ನ ಹ್ಯಾಂಡ್ಗಳು. ಸೊ ಹಂಗಾಗ್ಬಿಟ್ಟು ನಾನು ಚೆನ್ನಾಗಿ ಎಲ್ಲದನ್ನು ಕೈಯಲ್ಲಿರೋ ನೇಲ್ ಪಾಲಿಶ್ ಎಲ್ಲ ರಿಮೂವ್ ಮಾಡ್ಕೋತಾ ಇದ್ದೀನಿ. ಇವಾಗ ಕಾಲಲ್ಲಿರೋದು ಕೂಡ ರಿಮೂವ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನನ್ನ ಹೆಬ್ಬಟ್ಟಿಗಿಂತ ಈ ಕಡೆ ಏನದು ಯಾವುದದು ಉಗುರು ಉಗು ಏನದು ರಿಂಗ್ ಹಾಕ್ತಾರಲ್ಲ, ಆ ಬೆರಳು ತುಂಬ ಉದ್ದ ಇದ್ರೇನೋ ಅದೃಷ್ಟವಂತೆ ಅಂತ ಕರೀತಾರೆ. ಸೊ ಆ ಥರ ಇದು ಪೌಡರು ತುಂಬ ಜನ ನೋಡಿರ್ತೀರಿ ಅಂತ ಅಂದ್ಕೊಂಡಿರ್ತೀನಿ. ಇದನ್ನು ನಾನೇ ಪ್ರಿಪೇರ್ ಮಾಡಿರೋ ಪೌಡರು. ಇದ್ರ ಲಿಂಕ್ ಬೇಕು ಅಂತಂದರೆ ನಾನು ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿ ಚೆಕ್ ಮಾಡ್ಕೊಳ್ಳಿ. ಇದು ತುಂಬ ಅಂದರೆ ತುಂಬಾ ಗುಡ್ ರಿಸಲ್ಟ್. I feel ನನಗೆ ಪರ್ಸ್ನಲಾಗಿ ಎಷ್ಟು ರಿಸಲ್ಟ್ ಅಂದರೆ ಸಿಕ್ಕಾಪಟ್ಟೆ ರಿಸಲ್ಟ್ ಸಿಕ್ಕಿದೆ. ಆ್ಯಂಡ್ ಇದನ್ನು ನಾನು ಬಾಡಿ ಕೂಡ ಅಪ್ಲೈ ಮಾಡ್ತೀನಿ, ಫೇಸಿಗೆ ಕೂಡ ಅಪ್ಲೈ ಮಾಡ್ತೀನಿ. ಆ್ಯಂಡ್ ಡೈಲಿ ಅಪ್ಲೈ ಮಾಡೋ ಹಾಗಿಲ್ಲ, ಇದರಲ್ಲಿ ಸ್ವಲ್ಪ ಡ್ರೈ ಕಂಟೆಂಟ್ ಇರೋದ್ರಿಂದ ಡ್ರೈ ಸ್ಕಿನ್ ಅವರು ಡೈಲಿ ಅಪ್ಲೈ ಮಾಡೋಂಗಿಲ್ಲ. ವೀಕ್ಲಿ 2 ಟೈಮ್ಸ್ ಮಾಡಿದ್ರು ಗುಡ್ ರಿಸಲ್ಟ್ ಅಂತಲೇ ಹೇಳ್ಬೋದು. ನಾನು ಎಲ್ಲ ಇಡೀ ಬಾಡಿಗೂ ಕೂಡ ಅಪ್ಲೈ ಮಾಡ್ತೀನಿ ಗುರು, ಯಾಕಂತಂದರೆ ಸೂಪರಾಗಿರುತ್ತೆ. ಆ್ಯಂಡ್ ಸ್ಕಿನ್ ವೈಟ್ನಿಂಗ್ ಕೂಡ ಆಗುತ್ತೆ ಇದರಿಂದ.
ಕೆಳಗಡೆ ಹಾಕಿದ್ದೀನಿ, ಮದುವೆ ಹುಡುಗಿ ಒಂದ್ಸತಿ ಈ ಪೌಡರ್ನ ಹಚ್ಚಿದ್ಬಿಟ್ರೆ ತುಂಬಾ ಗ್ಲೋ ಕಾಣ್ತಾರೆ ಅಂತ. ಸೊ ಆ ವಿಡಿಯೋನ ಹೋಗಿ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಈ ಪೌಡರ್ನ ಹೇಗೆ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ನಾವೇ ಹೋಮ್ ರೆಮಿಡಿ ಮಾಡ್ಕೊಂಡಿರೋ ಪೌಡರ್ ಅದು. ಸೊ ಇಡೀ ಹ್ಯಾಂಡಿಗೆಲ್ಲ ಜೆಂಟಲ್ ಮಸಾಜ್ ಮಾಡ್ಕೋಬೇಕಾಗುತ್ತೆ. ಇದು ಫುಲ್ ಡ್ರೈ ಡ್ರೈ ಆಗೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಬೇಕಾದರೆ ರೋಸ್ ವಾಟರ್ ಇಲ್ಲ ಬರೀ ನೀರು ತೊಗೊಂಡ್ಬಿಟ್ಟು ಮತ್ತು ನೀಟಾಗಿ ಮಸಾಜ್ ಮಾಡ್ಕೋಬೇಕಾಗುತ್ತೆ. ನಾನು ಬರೀ ಕೈಗಷ್ಟೇ ಅಲ್ಲ, ಕಾಲಿಗೆ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನನ್ನ ಕಾಲು ಎಷ್ಟು ಬ್ಲ್ಯಾಕ್ ಬ್ಲ್ಯಾಕಿ ಬ್ಲ್ಯಾಕ್ ಬ್ಲ್ಯಾಕಿ ಆಗಿತ್ತು. ಸೊ ಇವಾಗ ಸ್ವಲ್ಪ ನೋಡೋ ಥರ ಆಗಿದೆ, ಸ್ವಲ್ಪ ಟ್ಯಾನಿಂಗ್ ರಿಮೂವ್ ಆಗಿದೆ ಅಂತ ಆ ಫೀಲ್ ಅನ್ನಿಸ್ತಾ ಇದೆ. ನಿಮಗೂ ಕೂಡ ಅನಿಸಿದರೆ ಕಾಮೆಂಟ್ ಹಾಕಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಮಸಾಜಿಂಗ್ ಮಾಡ್ಕೊತಾ ಇದ್ದೀನಿ ಒಬ್ಬಳೇ ಕೂಡ. ಮನೇಲಿ ಯಾರೂ ಇಲ್ಲ, ಒಬ್ಬಳೇ ಇದ್ದೀನಿ. ಹಂಗಾಗ್ಬಿಟ್ಟು ಇಂಥ ಎಲ್ಲ ಕಿತಾಪತಿ ಮಾಡ್ಕೊತೀನಿ. ಆ್ಯಂಡ್ ಯಾರಾದರೂ ಇದ್ದರೆ ಈ ಥರ ಎಲ್ಲ ಮಾಡ್ಕೊಳೋದೇ ಇಲ್ಲ ನಾನು, ಒಂಥರ ಅನ್ಸ್ಬಿಡುತ್ತೆ ನನಗೆ. ಸುಮ್ಮನೆ ಮನೇಲಿ ಕುತ್ಕೊಂಡು ಏನಾದರೂ ಒಂದು ಮಾಡ್ತಾ ಇರಬೇಕು, ಇಲ್ಲ ಅಂತಂದರೆ ನಮ್ಮ ಸ್ಕಿನ್ ಮೇಂಟೈನ್ ಮಾಡೋದೆಲ್ಲ ಹೇಗೆ ನಾವು ಅಲ್ವಾ? ಸ್ಕಿನ್ ಮೇಂಟೈನ್ ಮಾಡ್ಕೋಬೇಕಂತಂದ್ರೆ ಈ ಥರ ಎಲ್ಲ ಮಾಡ್ಕೋಬೇಕು. ನನಗೇನೋ ಗೊತ್ತಿಲ್ಲ, ನನ್ನ ಕಾಲಲ್ಲಿ ರೈಟ್ ಸೈಡ್ ಸ್ವಲ್ಪ ಬ್ಲ್ಯಾಕ್ ಕಲರ್ ಆಗಿದೆ. ಅದು ಏನು ಅಂದರೆ ಒಂದೇ ಕಡೆ ಕೂತು ಕೂತು ನಮ್ಮ ಭಾರ ಬಿಟ್ಟು ಆ ಥರ ಬ್ಲ್ಯಾಕ್ ಆಗುತ್ತೆ. ಬಟ್ ಏನು ಮಾಡೋದು, ರಿಮೂವ್ ಆಗ್ತಾ ಇಲ್ಲ. ಈ ಕಡೆ ಸ್ವಲ್ಪ ಬಿಸಿನೀರಿನ ಸ್ಟೀಮ್ ಕೊಟ್ಕೋಬೇಕು ಕಾಲಿಗೆ ಮತ್ತು ಕೈಗೆ. ಹಾಗಾಗ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಹಾಲು ಮತ್ತು ರೋಸ್, ಹಾಗೆ vitamin E capsule and Dabur oil, ಇದನ್ನು ನಾಲ್ಕೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಯಾವುದೇ ಕಾರಣಕ್ಕೂ ಜಾಸ್ತಿ ಬಿಸಿನೀರಲ್ಲಿ ಸ್ನಾನ ಮಾಡೋದು ತಪ್ಪು. ಆ್ಯಂಡ್ ಏರ್ ತಲೆಗೂ ಕೂಡ ತುಂಬ ಬಿಸಿನೀರಲ್ಲಿ ಸ್ನಾನ ಮಾಡೋದು ತಪ್ಪು. ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕು. ಆ್ಯಂಡ್ ಫುಲ್ ತಣ್ಣೀರಲ್ಲಿ ಸ್ನಾನ ಮಾಡೋದು ಕೂಡ ತಪ್ಪುನೇ. ಇವಾಗ ನಾನು ಸ್ವಲ್ಪ ಉಗುರು ಬೆಚ್ಚಿನ ನೀರಲ್ಲಿ ಕಾಲನ್ನ ಫುಲ್ ಇಡೀ ಕಾಲನ್ನ ನಾನು ಸ್ಟೀಮ್ ಕೊಟ್ಕೋತಾ ಇದ್ದೀನಿ. ಎಷ್ಟು ರಿಲೀಫ್ ಅನಿಸುತ್ತೆ ಗೊತ್ತಾ, ನಾನು ಸ್ಟೀಮ್ ಕೊಟ್ಕೋಬೇಕಾದ್ರೆ ತುಂಬ ಅಂದರೆ ತುಂಬಾ ರಿಲೀಫ್ ಅನಿಸುತ್ತೆ. ಈ ಕಡೆ ನೇಲ್ಸ್ಗೆಲ್ಲ ಸ್ವಲ್ಪ ಟೂತ್ ಪೇಸ್ಟ್ನ ಹಾಕ್ಬಿಟ್ಟು, ಹಲ್ಲುಜ್ಜೋ ಬ್ರಷ್ ವೇಸ್ಟ್ ಆಗಿರುತ್ತೆ ನೋಡಿ, ಆ ಬ್ರಷಿಂದ ತೊಗೊಂಡು ನಾನು ಎಲ್ಲ ನೇಲ್ಸ್ನು ನೀಟಾಗಿ ವಾಶ್ ಮಾಡ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಪಾರ್ಲರಲ್ಲಿ ಮಾಡಿಸ್ಬಿಟ್ರೆ ಸೆಲೂನಲ್ಲಿ ಬ್ಲೇಡ್ ಹಾಕ್ತಾರೆ. ಬಿ ಬ್ಯಾಡಿ ವೈಸಿಂದ ಬಾಡಿ ವಾಶ್ನ ಮಾಡಿಕೊಂಡು ನಾನು ಇಮೋಲಿನ ಅಂತ ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳೋದು. ತುಂಬ ಜನ ಕೇಳಿದ್ದೀರಾ. ಇದು ಏನು ಗೊತ್ತಾ, ನಾವು ಮುಖಕ್ಕೆ ಹಚ್ಕೊಂಡ ತಕ್ಷಣ ಸೇಮ್ ಬೇಬಿ ಸ್ಕಿನ್ ಥರ ಆಗುತ್ತೆ. ಬೇಬಿ ಸ್ಕಿನ್ ಫುಲ್ ಆಗೋದು ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ನಿವ್ಯಾ ಸಾಫ್ಟ್ ಟಚ್ ಫೇಸ್ಗೆ ಅಪ್ಲೈ ಮಾಡ್ಕೊಳಲ್ಲ, ಆ್ಯಂಡ್ ಫುಲ್ ಬಾಡಿಗೆ ಅಪ್ಲೈ ಮಾಡ್ಕೊತೀನಿ ನಿವ್ಯಾ ಸಾಫ್ಟ್ ಟಚ್. ಅದು ಕೂಡ ಚೆನ್ನಾಗಿ ಬರುತ್ತೆ. ಅವಾಗ ಮುಂಚೆ ಆ ಫೇಸ್ಗೂ ಅದನ್ನೇ ಅಪ್ಲೈ ಮಾಡ್ತಿದ್ದು, ಬಟ್ ಇವಾಗ ಈ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದನ್ನು ನಾನು ಫೇಸ್ಗೆಲ್ಲ ಅಪ್ಲೈ ಮಾಡೋದೇ ಇಲ್ಲ, ಫುಲ್ ಬಾಡಿ ಕೂಡ ಅಪ್ಲೈ ಮಾಡ್ತೀನಿ. ನೋಡ್ತಾ ಇರ್ಬೋದು ಒಳ್ಳೆ ಸ್ಮೆಲ್ ಕೊಡ್ತಾ ಇದೆ. ನನಗೊಂಥರ ರಿಲೀಫ್ ಅನ್ನಿಸ್ತಾ ಇದೆ. ಇವಾಗ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಫ್ರೆಶ್ ಆದ್ನಲ್ಲ, ಒಂಥರ ರಿಲೀಫ್ ಅನ್ನಿಸ್ತಿದೆ ತುಂಬಾ ಚೆನ್ನಾಗಿ. ಜೆಂಟಲ್ ಮಸಾಜ್ ಎಲ್ಲ ಮಾಡಿಕೊಂಡು ಈ ಸ್ನಾನ ಮಾಡ್ಕೊಂಡಿರೋದಕ್ಕೆ ಒಳ್ಳೆ ನಿದ್ದೆ ಎಳಿತಾ ಇದ್ದು. ನನಗೆ ಹೆಂಗೆ ಮಲ್ಕೊಂಬಿಟ್ರೆ ಹಂಗೆ ನಿದ್ದೆ ಹೋಗ್ತೈತೆ. ಸ್ವಲ್ಪ ಕೆಲಸ ಇದೆ, ಹೊಟ್ಟೆ ಬೇರೆ ಚುರುಗುಡ್ತಾ ಇದೆ, ಹಂಗಾಗಿ ಊಟ ಎಲ್ಲ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನೋಡ್ತಾ ಇರ್ಬೋದು, ತುಂಬಾ ಕ್ಯೂಟಾಗಿ ಕಾಣುತ್ತೆ ಇದು ಪಿಂಕ್ ಕಲರ್ ನೇಲ್ ಪಾಲಿಶ್. ತುಂಬಾ ಇಷ್ಟ. ನಾನು ಕಾಲೇಜ್ ಡೇಸಲ್ಲಿ ಇದೇ ಕಲರ್ನೇ ಹಾಕೋತಾ ಇದ್ದಿದ್ದು. ಆ್ಯಂಡ್ ಲಿಪ್ಸ್ಟಿಕ್ ಕೂಡ ನಾನು ಇದೇ ಕಲರಲ್ಲೇ, ಇದೇ ಶೇಡಲ್ಲೇ ಹಾಕೊಳ್ಳೋದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಬಂಗಾರದ ಅಂಗಡೀಲಿ ಈ ಥರದ್ದೆಲ್ಲ ಸಿಕ್ಕೇ ಸಿಗುತ್ತೆ. ಬ್ಲ್ಯಾಕ್ ಕಲರ್ದು ಕಾಲಿಗೆ ಕಟ್ಕೊಳಕ್ಕೆ ದೃಷ್ಟಿ ದಾರ ಅಂತಲೂ ಕರೀತಾರೆ. ಸೊ ಅದು ಅದರಲ್ಲಿ ಬೆಳ್ಳಿದಿರುತ್ತೆ ಎಲ್ಲ ಮೆಟಲ್. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನನ್ನ ಕಾಲಿಗಂತೂ. ನನಗಂತೂ ಪರ್ಸ್ನಲಾಗಿ ತುಂಬಾ ಇಷ್ಟ ಆಯಿತು ಇದು ಬ್ಲ್ಯಾಕ್ ಕಲರ್ದು. ಸೊ ಇದನ್ನು ದೃಷ್ಟಿ ಆಗಬಾರ್ದು ಅಂತ ಕಟ್ತಾರೆ. ಮತ್ತು ಕಾಲೇನಾದರೂ ನೋವು ಬರ್ತಾ ಇದ್ರೆ ಅದಕ್ಕೂ ಕೂಡ ಈ ಥರ ದಾರ ಕಟ್ತಾರೆ. ಅದೇ ಒಂದು ಟ್ರೆಂಡಿಂಗ್ ಆಗಿರೋದು ಇದು. ಬಂಗಾರದ ಅಂಗಡಿಲೆಲ್ಲ ಸಿಗುತ್ತೆ, ಬೇಕಂದರೆ ತೊಗೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಟ್ಯಾನಿಂಗ್ ಎಲ್ಲ ರಿಮೂವ್ ಆಗಿದೆ ಅಂತ I feel ಅನ್ಕೋತಾ ಇದ್ದೀನಿ. ನಿಮಗೂ ಕೂಡ ಅನಿಸಿದೆ ಅಂತಂದರೆ ಕಾಮೆಂಟ್. tan ಎಲ್ಲ ರಿಮೂವ್ ಮಾಡೋಕ್ಕೆ ಈಸಿ ಟಿಪ್ಸ್ ಹೇಳ್ಕೊಟ್ಟಿದ್ದೀನಿ. ಈ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಸಿಗಡಿ ಸಾಂಬಾರು ಮಾಡಿದ್ರು ಅವರೆಕಾಳನ್ನ ಹಾಕ್ಬಿಟ್ಟು. ಹಾಗೆ ನಾನು ಸ್ವಲ್ಪ ಮೊಟ್ಟೆ ಫ್ರೈ ಮಾಡಿಕೊಂಡು ಹಾಗಲಕಾಯಿ ಚಿಪ್ಸು ಮತ್ತು ಹಲಸೆಹಣ್ಣಿನ ಚಿಪ್ಸ್ನ ತಿಂತಾ ಇದ್ದೆ. ನನ್ನ ಫೇವ್ರೆಟ್ ಫಿಲಮ್ ಹಾಕಿದ್ರು ಪರಮಾತ್ಮನ. ಸೊ ನೋಡ್ತಾ ಇದ್ದೆ. ಮತ್ತು ಬಾಡಿ ಟ್ಯಾನಿಂಗ್ ಎಲ್ಲ ತೆಗೆದ್ವಿ, ಈಗ ಫೇಸಲ್ಲಿರೋ tan ತೆಗಿಬೇಕಲ್ಲ. ಸೊ ಹಂಗಾಗ್ಬಿಟ್ಟು ನಾನು ಎಗ್ನ ಯೂಸ್ ಮಾಡಿ ಆ ಫೇಸಲ್ಲಿ ಸ್ವಲ್ಪ ಹೇರ್ಸ್ ಎಲ್ಲ ಇತ್ತು, ಹಾಗೆ ಸ್ವಲ್ಪ ಡಲ್ ಹೊಡಿತಾ ಇತ್ತು ನನ್ನ ಫೇಸ್. ಹಾಗಾಗಿ ಎಗ್ ವೈಟ್ ಮಾತ್ರ, ಎಲ್ಲೋ ಅಲ್ಲ. ಸೊ ಎಗ್ ವೈಟ್ ಅಷ್ಟೇ ತೊಗೊಂಡು ಏನಾದರೂ ಒಂದು ಕ್ರಿಯೇಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ನನಗೆ ಈ ಎಗ್ ಸ್ಮೆಲ್ ಅಂದರೆ ಸ್ವಲ್ಪ ಆಗಲ್ಲ. ನೋಡಿ ಹೇಗೆ ಮಾಡ್ತೀನಿ ಅಂತ. ಫೇಸ್ಗೆಲ್ಲ ಫಸ್ಟ್ ಎಗ್ ವೈಟ್ ಹಚ್ಕೋಬೇಕು. ಆ ಇಡೀ ಫೇಸ್ಗೆಲ್ಲ ಎಗ್ ವೈಟ್ನ ತೊಗೊಂಡಿದ್ವಿ, ಅದನ್ನೆಲ್ಲ ಹಚ್ಕೋಬೇಕು. ನಾನು ಊಟಕ್ಕಿಂತ ಮುಂಚೆ ಏನಕ್ಕೆ ಮಾಡ್ಕೊಂಡಿಲ್ಲ ಅಂದರೆ ನಾನು ವಾಮಿಟ್ ಮಾಡೋಕೆ ಬಿಡ್ತೀನಿ ಊಟನ. ಹಂಗಾಗ್ಬಿಟ್ಟು ನಾನು ಊಟ ಎಲ್ಲ ಮಾಡಿಕೊಂಡು ಇದನ್ನು ಪ್ಯಾಕ್ ಹಾಕ್ಕೊಂಡು ಆರಾಮಾಗಿ ಮಲ್ಕೋಬೋದು ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮಾಡ್ಕೊಂಡು 2 ಗಂಟೆ ಆಫ್ಟರ್ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋತಾ ಇರೋದು. ಸೊ ನೀವು ಕೂಡ ಹಾಗೆ ಮಾಡ್ಕೋಬೋದು. ಆ್ಯಂಡ್ ಯಾರಿಗೋ ಸ್ವಲ್ಪ ಆಗಲ್ಲ ಅನ್ಕೋತೀನಿ, ಯಾಕಂದರೆ ಮೊಟ್ಟೆನ ತಿನ್ಬೋದು, ಬಟ್ ಆ ಸ್ಮೆಲ್ ಕುಡಿಯೋಕ್ಕಂತೆ ಆಗೋದಿಲ್ಲ. ಸೊ ಅಲ್ಲಿ ಇಡೀ ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ಇವಾಗ ಟಿಶ್ಯೂ ಪೇಪರ್ ಇದ್ದೇ ಇರುತ್ತೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮನೇಲೂ. ಸೊ ನಿಮಗೆ ಪೀಸಸ್ ಆಗಿ ಕಟ್ ಮಾಡ್ಕೊಂಡು, ಇಲ್ಲ ಅಂತಂದರೆ ಒಂದು ಪೀಸ್ ಈಗ ಇಟ್ಕೊಂಡು ಅದು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅದೇನೇ ಕಟ್ ಮಾಡ್ಕೋಬೇಕು. ನೋಡಿ, ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅದೇನೇ ತಣ್ಣಗಿರುತ್ತಲ್ಲ, ಅಲ್ಲೆಲ್ಲ ಹಸಿ ಇರುತ್ತಲ್ಲ, ಅಷ್ಟು ಭಾಗ ಮಾತ್ರ ಅದೇನೇ ಹಿಂಗೆ ಸ್ವಲ್ಪ ಎಳೆದ್ರೆ ಸಾಕು, ಅದೇ ಕಟ್ಟಾಗ್ಬಿಡುತ್ತೆ. ಸೊ ನೀಟಾಗಿ ಕವರ್ ಮಾಡ್ಕೋಬೇಕು ಟಿಶ್ಯೂ ಪೇಪರಿಂದ. ಅದು ಒಂದು ಕೋಟಿಂಗ್ ಅಲ್ಲ, ನಾನು ಮಾಡ್ಕೊಂಡಿರೋದ್ರಲ್ಲಿ ಟೂ ಕೋಟಿಂಗ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಟೂ ಕೋಟಿಂಗ್ ಮಾಡ್ಕೊಂಡಿರೋದ್ರಿಂದ ಸೂಪರಾಗಿರೋ ಗುಡ್ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಒನ್ ಕೋಟಿಂಗಲ್ಲೆಲ್ಲ ರಿಸಲ್ಟ್ ಸಿಗಲ್ಲ, ಟೂ ಕೋಟಿಂಗ್ ಮಾಡ್ಕೊಳ್ಳೇಬೇಕು. ನೀಟಾಗಿ ಒಂದ್ಸತಿ ಎಲ್ಲ ಟಿಶ್ಯೂ ಪೇಪರಿಂದ ಪೂರ್ತಿ ಅಪ್ಲೈ ಮಾಡಿಕೊಂಡು ಅದಾದಮೇಲೆ 5 ಮಿನಿಟ್ಸ್ ಬಿಟ್ಕೊಂಡು ಮತ್ತೆ ಅದೇನೇ ಎಗ್ ವೈಟ್ನ ಮತ್ತೆ ಅದೇ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಮತ್ತೆ ಇನ್ನೊಂದು ಸರಿ ಟಿಶ್ಯೂ ಪೇಪರ್ನ ನಾವು ಮತ್ತೆ ಹಾಕ್ಕೊಂಡಿರೋದ್ರ ಮೇಲ್ಗಡೆ ಇನ್ನೊಂದು ಸತಿ ಹಾಕೋಬೇಕು. ಅದಕ್ಕೆ ನಾವು ಟೂ ಕೋಟಿಂಗ್ ಅಂತ ಕರೆಯೋದು. ಮತ್ತು ತಿರ್ಗಾ ತೆಗಿಬಾರ್ದು ಅದನ್ನು. ತೆಗಿಯೋಕ್ಕಿಂತ ಮುಂಚೆನೇ ಆ ಟೂ ಕೋಟಿಂಗ್ನ ಹಾಕೋಬೇಕು. ಯಾಕಂದರೆ ಸ್ವಲ್ಪ ಟಿಶ್ಯೂ ತೆಳ್ಳಗಾಗಿರುತ್ತೆ, ಅದಷ್ಟು ನೀಟಾಗಿ ಕೂರೋದಿಲ್ಲ. ಹಂಗಾಗ್ಬಿಟ್ಟು ನಾನು ಡಬಲ್ ಕೋಟಿಂಗ್ನ ತೊಗೊಂಡಿದ್ದೀನಿ. I feel ನೀವು ಕೂಡ ಈ ಡಬಲ್ ಕೋಟಿಂಗ್ಗೆ ತೊಗೊಳ್ಳಿ. ನಾನು ಈ ಥರ ಫೇಸ್ ಪ್ಯಾಕ್ನ ಹಾಕೊಂಡ್ಬಿಟ್ಟು ರಿಲೀಫ್ ಮಾಡಿಕೊಂಡು ಒಂದು ಒನ್ ಅವರ್ ಅನ್ಕೋತೀನಿ. ಆರಾಮಾಗಿ ನಿದ್ದೆ ಮಾಡಿದೆ ಗುರು. ಆದರೂ ಸ್ಮೆಲ್ಲಿಗೆ ಸ್ವಲ್ಪ ನಿದ್ದೆ ಬರಲಿಲ್ಲ, ಆದರೂ ಮಾಡಿದೆ. ಚೆನ್ನಾಗಿ ನಿದ್ದೆ ಕೂಡ ಬಂತು. ಚೆನ್ನಾಗಿ ನಿದ್ದೆ ಆದಮೇಲೆ ಫುಲ್ಲು ಡ್ರೈನೆಸ್ ಆಗೋಗ್ಬಿಟ್ಟಿತ್ತು. ಅದು ಎಷ್ಟು ಡ್ರೈ ಆಗೋಗಿತ್ತು ಅಂತ ನೀವೇನು ನೋಡಿ. ಫುಲ್ಲು ತಿಕ್ಕಾಗಿ ಒಂಥರ ಫೇಸ್ ಎಲ್ಲ ಟೈಟ್ ಫಿಟ್ಟಿಂಗ್ ಆಗಿಬಿಟ್ಟಿತ್ತು. ಆ್ಯಂಡ್ ಯಾವ ಸ್ಮೆಲ್ಲು ಇರಲ್ಲ. ಟೈಟ್ ಎಲ್ಲ ಆದಮೇಲೆ, ಒಣಗಿದ ಮೇಲೆ ಯಾವ ಸ್ಮೆಲ್ಲು ಕೂಡ ಇರೋದಿಲ್ಲ. ಆ್ಯಂಡ್ ಏರ್ಸ್ ಇರುತ್ತಲ್ಲ ಫೇಸ್ ಮೇಲೆ, ಏರ್ಸ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಸ್ವಲ್ಪ ರಿಮೂವ್ ಆಗುತ್ತೆ. I feel ಇದರಲ್ಲಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೇನೆಲ್ಲ ಗೊತ್ತಿಲ್ಲ, ಬಟ್ I feel ನನ್ನ ಕಣ್ಣಿಗೆ ಕಾಣ್ತು. ನೀವು ಕೂಡ ಈ ಒಮ್ಮೆ ಟ್ರೈ ಮಾಡಿ ಎಗ್ ವೈಟಲ್ಲಿ ಮಾಡ್ಕೊಂಡಿರೋದನ್ನು. ತುಂಬ ಅಂದರೆ ತುಂಬಾ ಬರೀ ಫೇಸಲ್ಲಿರೋ ಏರ್ಸ್ ಅಷ್ಟೇ ಅಲ್ಲ, ಸ್ವಲ್ಪ ಟ್ಯಾನಿಂಗ್ ಕೂಡ ರಿಮೂವ್ ಆಗಿದೆ, ನೋಡ್ಬೋದು. ಮತ್ತು ಇನ್ನೊಂದೇನೋ ರಿಂಕಲ್ಸ್, ಫೇಸಲ್ಲಿ ರಿಂಕಲ್ಸ್ ಇರುತ್ತಲ್ಲ, ನೆರಿಗೆಗಳು ಸುಕ್ಕು ಆಗಿರೋದು, ಸೊ ಅದು ಕೂಡ ಇದರಲ್ಲಿ ಎಗ್ ವೈಟಲ್ಲಿ ಕಡಿಮೆ ಆಗುತ್ತೆ. ನಿಜವಾಗ್ಲೂ I feel ಕಡಿಮೆ ಆದೇ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಒಂದು ಸತಿ. ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ. ಅದೊಂಥರ ಚಾರ್ಕೋಲ್ ಹಚ್ಕೊಂಡಾಗ ಹೇಗೆ ಬರುತ್ತೋ ಸೊ ಆ ಥರ ಬರ್ತಾ ಇದೆ ನೋಡಿ. ಇವಾಗ ಆಲ್ಮೋಸ್ಟ್ ಅಲ್ಲೆಲ್ಲ ಕಂಪ್ಲೀಟ್ ಆಗಿದೆ. ಫೇಸ್ ವಾಶ್ನ ಮಾಡ್ಕೊಂಡಿದ್ದೀನಿ. ನಾನು ಕಾಟನ್ ಬಟ್ಟೆಲೇ ಯಾವಾಗಲೂ ಫೇಸ್ನ ಒರೆಸ್ಕೊಳ್ಳೋದು. ನೋಡ್ತಾ ಇರ್ಬೋದು ನನ್ನ ಸ್ಕಿನ್ ಯಾವ ಥರ ಬಂದಿದೆ ಅಂತ, ಗ್ಲೋಗ್ನೆಸ್ ಎಷ್ಟು ಕಾಣ್ತಾ ಇದೆ ಅಂತ. ಫೀಲ್ ಗುಡ್ ಅಂತಲೇ ಹೇಳ್ಬೋದು. ಇವಾಗ ಹಿಮಾಲಯನ್ ಮಾಯ್ಶ್ಚರೈಸರ್ನ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಿಮಗೆ ಹೇಳಿದ್ದೆ ಮುಂಚೆನೆ, ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಬೇಬಿ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ. ಸೊ ನಾನು ಒಳ್ಳೆ ಬೇಬಿ ಅಲ್ವಾ, ಸೊ ಅದಕ್ಕೆ ಈ ಮಾಯ್ಶ್ಚರೈಸರ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬಾ ಸ್ಮೂತಿ ಆಗುತ್ತೆ ಈ moisturiser. I feel I love moisturiser ಅಂತಲೇ ಅನ್ಕೋಬೋದು. ಆ್ಯಂಡ್ ದಿಯಾ ಮೂವಿ ಹೀರೋಯಿನ್ನ ನೋಡಿದ್ದೀರ ಅನ್ಕೊತೀನಿ. ಆ ಹೀರೋಯಿನ್ ಕೂಡ ಇದೇ ಮಾಯ್ಶ್ಚರೈಸರ್ ಗುರು ಅಪ್ಲೈ ಮಾಡೋದು. ಅಲ್ಲಿ ಎಲ್ಲ ನೋಡಿದ್ದೀನಿ ನಾನು ಸ್ವಲ್ಪ ಜನ ಆ ಸೆಲೆಬ್ರಿಟಿಗಳು ಯೂಸ್ ಮಾಡೋವಂಥದ್ದು. I feel ನನಗೂ ಇಷ್ಟ. ನೋಡ್ತಾ ಇರ್ಬೋದು, ನಾನು ಏನೂ ಅಪ್ಲೈ ಮಾಡಲ್ಲ. ಅದೊಂದು ಮಾಯ್ಶ್ಚರೈಸರು, ಇಲ್ಲಾಂದರೆ ಔಟ್ ಸೈಡ್ ಹೋಗ್ಬೇಕಂದ್ರೆ ಸನ್ಸ್ಕ್ರೀನ್ ಲೋಷನ್. ಇಷ್ಟನ್ನು ಬಿಟ್ಟರೆ ಇನ್ನೇನು ಅಪ್ಲೈ ಮಾಡಲ್ಲ. ಲಿಪ್ಗೆ ನಾನು ಲಿಪ್ ಬಾಮ್ನ ಹಚ್ಕೋತಾ ಇದ್ದೀನಿ. ಬನ್ನಿ ಹೊರಗಡೆ ಹೋಗೋಣ. ಹಾಯ್, ಬಿಸಿಲು ಕಾಯಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸಂಜೆ 6 ಗಂಟೆ ಆಗಿದೆ, ಇನ್ನು ಮಧ್ಯಾಹ್ನ ಥರ ಕಾಣ್ತಾ ಇದೆ ವೆದರ್. ಈವ್ನಿಂಗ್ ಬಿಸಿಲು ಕಾಯಿಸ್ಕೊಳಕ್ಕೆ ಬಂದಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟು, ಶೇರು ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you. ಈ ರೂಟು ನಿಮಗೆ ಇಷ್ಟ ಆಗಿದ್ರೆ ನೆಕ್ಸ್ಟ್ ರೂಟಿನ ನಿಮ್ಗೆ ಇಷ್ಟ ಆದೇ ಆಗುತ್ತೆ. ಇಂದ ಬೆಳಗ್ಗೆ ಕುಡಿಯೋ ಡ್ರಿಂಕ್ ಇದು. ಕ್ಯಾರೆಟು, ಬೀಟ್ರೂಟು, ನೆಲ್ಲಿಕಾಯಿ ಮತ್ತು ಕಲ್ಲಂಗಡಿನ ನಾನು ನೈಟ್ ಎಲ್ಲ ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೋತೀನಿ. ಅದನ್ನು ಫ್ರಿಜ್ಜಲ್ಲಿ ಹಾಕಿಡ್ತೀನಿ. ಬೆಳಗ್ಗೆ ಎದ್ಬಿಟ್ಟು ಗ್ರೈಂಡ್ ಮಾಡಿಕೊಂಡು ನೀಟಾಗಿ ಕುಡಿತೀನಿ. ಫ್ರಿಜ್ಜಲ್ಲಿ ಒಂದು ಸ್ವಲ್ಪನೂ ಜಾಗ ಇಲ್ವಲ್ರಿ, ಅಷ್ಟು ತುಂಬ್ಕೊಂಡಿದ್ದೀರಾ. ದೇವ್ರೆ, ಎಲ್ಲಿ ಇಡಬೇಕು ಇದನ್ನ? ನಿಮ್ಮದೇ ಅಡಪಗಳನ್ನ ನೋಡಿದ್ರೆ ಸಾಕಾಗೈತೆ ನೋಡಿ ಫ್ರಿಜ್ ತುಂಬ ಅತ್ತೆ ಸೊಸೆದು. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಷ್ಟು ದಿನ ನಾನು ಸ್ಕ್ಯಾನರ್ ಹಾಕಿದ್ದಿಲ್ಲ. ಸೊ ಇವತ್ತು ಸ್ಕ್ಯಾನರ್ ಎಲ್ಲ ಹಾಕೋಣ ಅನ್ಕೊಳ್ಳೋದು. ತುಂಬ ಬ್ಲಾಗರ್ಸ್ ಎಲ್ಲ ನೋಡಿದ್ದೀನಿ. ಈ ಸ್ಕ್ಯಾನರ್ಗೆ 5 ರುಪೀಸ್ನ ಶೇರ್ ಮಾಡಿ.